ವೀಕ್ಷಕರೇ ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಹುಟ್ಟು ಗುಣ ಸುಟ್ಟರೂ ಹೋಗಲ್ಲ ಅನ್ನೋ ಗಾದೆ ಮಾತೇ ಇದೆ ಕೆಲವರು ಮನುಷ್ಯರಲ್ಲಿ ಕೆಲವೊಂದು ವ್ಯಕ್ತಿತ್ವ ಅಥವಾ ಗುಣಲಕ್ಷಣಗಳು ಪದೇ ಪದೇ ಅವರನ್ನ ಕಾಡ್ತಾ ಇರುತ್ತೆ ಅಥವಾ ಕಾಣಿಸ್ಕೊಳ್ತಾ ಇರುತ್ತೆ ಇದನ್ನ ನಮ್ಮ ಮನೋವೈದ್ಯರು ಗೀಳು ರೋಗ ಅಂತಲೇ ಕರೀತಾರೆ ಈ ಗೀಳು ರೋಗ ಅಥವಾ ಓ ಸಿ ಡಿ ಅಂದರೆ ಏನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೋಡೋಣ ಓ ಸಿ ಡಿ ಇದನ್ನು ಇಂಗ್ಲೀಷ್ನಲ್ಲಿ ಒಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ ಹೇಳ್ತೀವಿ ಇನ್ನು ಕನ್ನಡದಲ್ಲಿ ನಮ್ಮ ಮನೋವೈದ್ಯರು ಇದನ್ನು ಗೀಳು ಕಾಯಿಲೆ ಅಂತಲೇ ಕರೀತಾರೆ ನೀವು ನೋಡಿರ್ಬೋದು ಕೆಲವರಲ್ಲಿ ಅತಿಯಾದ ಶುಚಿತ್ವ ಇರುತ್ತೆ ಅಥವಾ ಅವರು ಆಗಾಗ ಕೈ ತೊಳೆಯೋದು ಪದೇ ಪದೇ ಗ್ಯಾಸ್ ಸ್ಟವ್ ಆಸಿದೀವ ಅಂತ ಚೆಕ್ ಮಾಡೋದು ಆಗಾಗ ಹೋಗಿ ಫೋನನ್ನು ಚೆಕ್ ಮಾಡೋದು ಈ ರೀತಿಯಾದ ವರ್ತನೆಗಳು ಕಾಣಿಸ್ಕೊಳ್ಳುತ್ತೆ ಇದು ಸಾಮಾನ್ಯವಾಗಿ ಕಂಡು ಬಂದರೂ ಸಹ ಇಡೀ ಪ್ರಪಂಚದಲ್ಲಿ ಸುಮಾರು ಶೇಕಡ ಮೂರರಿಂದ ಐದು ಪರ್ಸೆಂಟ್ ಜನರಲ್ಲಿ ಕಾಣಿಸ್ಕೊಂಡು ಇದು ಒಂದು ಮನೋರೋಗವೇ ಆಗಿಬಿಟ್ಟಿದೆ ಇದನ್ನು ಓ ಅಂತ ನಾನೀಗಾಗಲೇ ಈಗಾಗಲೇ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೊಂದಿಗಿದ್ದಾರೆ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಹಿರಿಯ ಪ್ರಾಧ್ಯಾಪಕರಾಗಿ ಹಾಗೂ ಓ ಸಿ ಡಿ ಕ್ಲಿನಿಕ್ನ ಮುಖ್ಯಸ್ಥರಾಗಿ ಸೇವೆಯನ್ನ ಸಲ್ಲಿಸ್ತಾ ಇರೋ ಡಾಕ್ಟರ್ ವೈ ಸಿ ಜನಾರ್ದನ್ ರೆಡ್ಡಿ ಅವರು ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಡಾಕ್ಟರ್ ಈ ಒಡಿ ಬಹಳ ಸಾಮಾನ್ಯವಾಗಿ ಕೇಳ್ತಾ ಇರ್ತೀವಿ ಗಿಡು ರೋಗ ಅಂತ ಕನ್ನಡದಲ್ಲಿ ಹೇಳ್ತಾರೆ ಓ ಸಿ ಡಿ ಅಂದರೆ ಏನು ಒಂದು ಸಣ್ಣ ಸರಿಪಡಿಕೆ ಇದು ಹುಟ್ಟು ಗುಣ ಅಲ್ಲ ಹುಟ್ಟು ಗುಣ ಅಂದರೆ ಅದು ಅವರ ನೀವು ಹೇಳಿದಾಗ ಪರ್ಸನಾಲಿಟಿ ಆಗುತ್ತೆ ವ್ಯಕ್ತಿತ್ವ ಆಗುತ್ತೆ ಈ ಕಾಯಿಲೆ ಮಧ್ಯದಲ್ಲಿ ಬರುವಂಥದ್ದು ಸಣ್ಣ ವಯಸ್ಸಿನಲ್ಲಿ ಬರುವುದಾದರೂ ಕೂಡ ಇದು ಹುಟ್ಟಿನದನೇ ಕಾಯಿಲೆ ನಿಮ್ಮಲ್ಲಿ ಇರೋದಿಲ್ಲ ಇದು ಈ ಕಾಯಿಲೆ ಮುಖ್ಯವಾದ ಲಕ್ಷಣಗಳು ಏನು ಅಂದರೆ ಬೇಡವಾದ ಅಸಂಬದ್ಧವಾದ ಆಲೋಚನೆಗಳು ನಿಮ್ಮ ಮನಸ್ಸಿಗೆ ಇಷ್ಟಕ್ಕೆ ವಿರುದ್ಧವಾಗಿ ನಿಮಗದು ಬೇಡವಾದರೂ ಮರುಕಳಿಸೋದು ಈ ರೋಗದ ಮುಖ್ಯವಾದ ಲಕ್ಷಣ ಆಹಾ ಬೇಡವಾದ ಆಲೋಚನೆಗಳು ನಿಮ್ಮ ಮನಸ್ಸಲ್ಲಿ ಪದೇ ಪದೇ ಉತ್ಪತ್ತಿ ಆದಾಗ ನಿಮಗೆ ವಿಪರೀತವಾದ ಗಾಬರಿ ಆಗ್ಬೋದು ಅಸಹ್ಯ ಆಗ್ಬೋದು ಕೆಲಸ ಸರ್ತಿ ವಿಪರೀತ ಗಾಬರಿ ಆದಾಗ ವಿಪರೀತವಾದ ಆತಂಕ ಆದಾಗ ಅದನ್ನು ಕಡಿಮೆ ಮಾಡೋದಕ್ಕೋಸ್ಕರ ನಿಮಗೆ ಉದ್ವೇಗಕ್ಕೆ ಕಾರಣವಾಗುವಂಥ ಸಂದರ್ಭಗಳನ್ನ ನೀವು ಅವಾಯ್ಡ್ ಮಾಡ್ತೀರಿ ಅಥವಾ ಅದರ ಬದಲಿಗೆ ನಾವೇನು ಕಂಪಲ್ಷನ್ಸ್ ಅಂತ ಕರಿತೀವಲ್ಲ ಬಲವಂತದ ಕ್ರಿಯೆಗಳನ್ನ ಪದೇ ಪದೇ ಮಾಡ್ತೀವಿ ಉದಾಹರಣೆಗೆ ನಿಮಗೆ ಕೊಳಕಿನ ಬಗ್ಗೆ ಭಯ ಇದ್ದರೆ ಕೈ ತೊಳಿತಾನೇ ಇರ್ತೀರಿ ಕೊಳಕಿನ ಬಗ್ಗೆ ಭಯನ ಅಪ್ಸೆಷನ್ಸ್ ಅಥವಾ ಗೀಳು ಅನ್ನಬಹುದು ಕೈ ತೊಳೆಯೋದನ್ನ ಕಂಪಲ್ಸನ್ಸ್ ಅಂತ ಕರಿಬಹುದು ಇದರಲ್ಲಿ ಎರಡು ವಿಧಗಳಿದೆ ಹೌದು ಮತ್ತೆ ಡಿಸ್ಆರ್ಡರ್ ಅಂತಂದ್ರೆ ಗೀಳು ಮತ್ತು ಬಲವಂತದ ಕ್ರಿಯೆಗಳು ಕನ್ನಡದಲ್ಲಿ ಹೇಳೋದಾದ್ರೆ ಬಹುತೇಕ ಜನರಲ್ಲಿ ಎರಡು ಇರುತ್ತೆ ಕೆಲವರಲ್ಲಿ ಸಣ್ಣ ಪ್ರಮಾಣದಲ್ಲಿ ಬರೀ ಗೀಳುಗಳು ಇರಬಹುದು ಅಥವಾ ಬರೀ ಬಲವಂತದ ಕ್ರಿಯೆಗಳು ಅಥವಾ ಕಂಪಲ್ಷನ್ಸ್ ಕೂಡ ಇರಬಹುದು ಆ ರೀತಿ ಸಹ ಇರುತ್ತೆ ಒಂದೇ ಸಹ ಇರಬಹುದು ಇನ್ನು ಡಾಕ್ಟರ್ ಇದು ನೀವು ಹೇಳಿದ್ರಿ ಹುಟ್ಟಿನಿಂದಲೇ ಬರೋದಿಲ್ಲ ಅದಾದ ನಂತರ ಬರುವಂತದ್ದು ಅಂತ ಇದು ಇದು ಬರುವಂತದ್ದು ಯಾವುದೇ ಒಂದು ರೀತಿಯ ಇದಕ್ಕೆ ವಯೋಮಿತಿ ಇದೆಯೇ ಯಾರಲ್ಲಿ ಇದು ಹೆಚ್ಚಾಗಿ ಕಂಡು ಸಾಮಾನ್ಯವಾಗಿ ಬಹಳಷ್ಟು ಜನರಲ್ಲಿ ಒಂದು ವೇಳೆ ಈ ಕಾಯಿಲೆ ಕಾಣಿಸ್ಕೊಳ್ಳೋದಾದ್ರೆ ಮೂವತ್ತು ಮೂವತ್ತೈದು ವರ್ಷಗಳು ಕಾಣಿಸ್ಕೊಳ್ಳುತ್ತೆ ಶೇಕಡ ಅರ್ಧದಷ್ಟು ಜನರಲ್ಲಿ ಆಹಾ ಚಿಕ್ಕ ವಯಸ್ಸಿನಲ್ಲಿ ಅಂದ್ರೆ ಅಧಿಹರೆಯದಲ್ಲಿ ಕಾಣಿಸ್ಕೊಳ್ಳೋದು ಉಂಟು ಇನ್ನು ಕೆಲವರಿಗೆ ಚಿಕ್ಕ ವಯಸ್ಸರು ಎಷ್ಟು ವಯಸ್ಸಿನ ನಾಲ್ಕೈದು ವರ್ಷದ ಮಕ್ಕಳಲ್ಲೂ ಕಾಯಿಲೆ ಆದರೆ ಮುಖ್ಯವಾಗಿ ಇದು ವಯಸ್ಸಿನಲ್ಲಿ ಕಾಣಿಸ್ಕೊಳ್ಳೋದು ಅಥವಾ ನಾವೇನು ಹೇಳ್ತೀವಿ ಯಂಗ್ ಅಡಲ್ಟ್ ಉತ್ ಅಂತ ಆ ಸಮಯದಲ್ಲಿ ಕಾಣಿಸ್ಕೊಳ್ದು ಸಾಮಾನ್ಯವಾಗಿ ಮೇಲೆ ಅಷ್ಟು ಕಾಣಿಸ್ಕೊಳ್ಳಲ್ಲ ಅದು ಗಣಸಲ್ಲೂ ಹೆಂಗಸರು ಇಬ್ಬರಲ್ಲೂ ಹೆಚ್ಚು ಕಡಿಮೆ ಒಂದು ರೀತಿ ಹೌದಾ ಆಮೇಲೆ ಸಾಮಾನ್ಯವಾಗಿ ಎರಡರಿಂದ ಮೂರು ಪರ್ಸೆಂಟ್ ಐದಾರು ಜಾಸ್ತಿ ಆಯ್ತು ಇದು ಹೆಂಗಸರಲ್ಲಿ ಕಂಡು ಸ್ವಲ್ಪ ಹೆಚ್ಚು ಅಂತ ಅದರ ಬಗ್ಗೆ ನೀವೇನು ಹೇಳ್ತೀರಿ ಹಾಗಂತ ಕೆಲವು ಹೇಳ್ತವೆ ಅದಕ್ಕೆ ಅಷ್ಟೊಂದು ಏನು ಪ್ರೂಫ್ ಪ್ರೂಫ್ ಇಲ್ಲ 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 ಹೆಂಗಸರಲ್ಲೂ ಇಬ್ಬರಲ್ಲೂ ಒಂದೇ ಪ್ರಮಾಣದಲ್ಲಿ ಕಾಣಿಸ್ಕೊಡುತ್ತೆ ಬಹುಶಃ ಈ ಕೈ ತೊಳೆಯುವಂತ ಒಂದು ಲಕ್ಷಣ ಇದೆಯಲ್ಲ ಅದು ಬಹುಶಃ ಹೆಂಗಸರಲ್ಲಿ ಜಾಸ್ತಿ ಕಾಣಿಸ್ಕೊಡುತ್ತೆ ಆಹಾ ಅವರು ಆಗಾಗ ಮನೆಯಲ್ಲೇ ಸಮಯ ಕಳೆಯೋದ್ರಿಂದ ಮತ್ತೆ ಅಡಿಗೆ ಮನೆಯಲ್ಲಿ ಸಹ ಈ ರೀತಿ ಕಾಣಿಸ್ಕೊಳ್ಬಹುದು ಅಂತ ಅದು ಕಾರಣ ಅಂತ ಹೇಳಾರೆ ಹೇ ಬಟ್ ಅದು ಕಾಣಿಸ್ಕೊಳ್ಳುತ್ತೆ ಸ್ವಲ್ಪ ಮಟ್ಟಿಗೆ ಹೆಂಗಸ್ರ್ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಆಹಾ ಇನ್ನು ಡಾಕ್ಟರ್ ಇದು ಬರೋದಕ್ಕೆ ಯಾವ ರೀತಿಯ ಕಾರಣಗಳಿವೆ ಶೇಕಡಾ ಎಂಬತ್ತರಷ್ಟು ಜನರಲ್ಲಿ ಆ ಯಾವುದೇ ಅನುವಂಶೀಯ ಕಾರಣ ಇರೋದಿಲ್ಲ ಆದ್ರೆ ಇದರಲ್ಲಿ ಜೀನ್ಸ್ ಒಂದು ಪಾತ್ರ ವಹಿಸುತ್ತೆ ಸ್ವಲ್ಪ ಮಟ್ಟಿಗೆ ತುಂಬಾ ಅಂತಾನೆ ಹೇಳಾರೆ ಅದರ ಜೊತೆಗೆ ಇದಕ್ಕೆ ಬರೋದಕ್ಕೆ ಮುಖ್ಯ ಮುಖ್ಯವಾದ ಕಾರಣ ಅಥವಾ ಒಂದು ಏನು ನಂಬಿಕೆ ಏನಂತಂದರೆ ಮೆದುಳಿನಲ್ಲಿ ಕೆಲವು ನರ ವ್ಯೂಹಗಳಿರ್ತವೆ ಸರ್ಕ್ಯೂಟ್ ನಾವೇನು ಕರಿತೀವಿ ಆ ಸರ್ಕ್ಯೂಟ್ ಓವರ್ ಆಕ್ಟಿವ್ ಆದಾಗ ಅಲ್ಲಿ ಕೆಲವು ನರವಾಹಕಗಳು ಸೆರೋಟಿನ್ ಅಂತ ಇರುತ್ತೆ ಗ್ಲೂಟಮೈಟ್ ಅಂತ ಇರುತ್ತೆ ಇವು ಹೆಚ್ಚಿನ ಪ್ರಮಾಣದಲ್ಲಿ ಗ್ಲೂಟಮೈಟ್ ಉತ್ಪತ್ತಿ ಆದಾಗ ಅಥವಾ ಸೆರೋಟನಿನ್ ನರವಾಹಕ ಮೆದುಳಿನಲ್ಲಿ ಕಡಿಮೆ ಆದಾಗ ಸಾಮಾನ್ಯವಾಗಿ ನೀವು ಮರೆತು ಬಿಡುವಂಥ ಆಲೋಚನೆಗಳು ಪುನರಾವರ್ತನೆ ಆಗ್ತವೆ ಅಂದರೆ ಆ ಸರ್ಕ್ಯೂಟ್ ತುಂಬ ಜಾಸ್ತಿ ಆಕ್ಟಿವ್ ಆಗಿಬಿಡುತ್ತೆ ಇದು ಯಾಕಾಗುತ್ತೆ ಅನ್ನೋದು ಗೊತ್ತಿಲ್ಲ ಆಗಬಹುದು ಇದು ಒಂದು ಮೆದುಳು ಕಾಯಿಲೆ ಅದರಲ್ಲಿ ಏನು ಅನುಮಾನ ಇಲ್ಲ ಆದರೆ ಸ್ವಲ್ಪ ಮಟ್ಟಿಗೆ ಅನುವಂಶಿಕತೆ ಅದರಲ್ಲಿ ಪಾತ್ರ ವಹಿಸುತ್ತೆ ಉದಾಹರಣೆಗೆ ನಿಮಗೆ ಕಾಯಿಲೆ ಇದ್ರೆ ನಿಮ್ಮ ಹತ್ತಿರದ ಸಂಬಂಧಿಗಳು ಒಂದು ಹತ್ತು ಪರ್ಸೆಂಟ್ ರಿಸ್ಕ್ ಇರುತ್ತೆ ಬರೋದು ಅದೇ ನಿಮಗೆ ಸಣ್ಣ ವಯಸ್ಸಲ್ಲಿ ಖಾಯಿಲೆ ಕಾಣಿಸ್ಕೊಂಡ್ರೆ ನಿಮ್ಮ ಹತ್ತಿರ ಸಂಬಂಧಿಗಳಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಆಗಿಬಿಡುತ್ತೆ ಚಾನ್ಸ್ ಖಾಯಿಲೆ ಬರುವಂಥದ್ದು ಆದರೆ ಏನ್ ನೆನಪಿಟ್ಕೋಬೇಕಂದ್ರೆ ಶೇಕಡಾ ಎಂಬತ್ತರಷ್ಟು ಜನರಲ್ಲಿ ಯಾವುದೇ ರೀತಿಯಾಗಿ ಕೌಟುಂಬಿಕ ಹಿನ್ನೆಲೆ ಇರೋದೇ ಇಲ್ಲ ಈ ಕಾರ್ಯ ಅದು ಹಾಗೆನೆ ಆದ್ರೆ ಈ ಒಂದು ಈ ತರದ ಮೆದುಳಿನಲ್ಲಿ ಬದಲಾವಣೆಗಳು ಯಾಕ್ ಆಗುತ್ತೆ ಅದ್ರ ಹಿಂದಿನ ಕಾರಣಗಳೇನೋದು ಏನು ಕಷ್ಟವಾಗಿ ತಿಳಿದು ಬಂದಿಲ್ಲ ಇನ್ನು ಡಾಕ್ಟರ್ ಈ ರೋಗದ ಗುಣಲಕ್ಷಣಗಳು ಅಥವಾ ಯಾವ ರೀತಿ ಇದು ನಮ್ಮ ರೋಗಿಗಳಲ್ಲಿ ಕಂಡು ಬರೋದಕ್ಕೆ ಸಾಧ್ಯ ಆಗ್ತದೆ ಬಹಷ್ಟು ಸಾಮಾನ್ಯವಾಗಿ ಕಂಡು ಬರೋದು ಏನಂದ್ರೆ ನೀವು ತೋರಿಸ್ತಾ ಇದಿರಲ್ಲ ಪಿಕ್ಚರ್ ಅಲ್ಲಿ ಕೊಳೆ ಮಾಲಿನ್ಯದ ಬಗ್ಗೆ ರೋಗಗಳ ಬಗ್ಗೆ ವಿಚಿತ್ರವಾದ ಭಯ ಅಥವಾ ಅಸಹ್ಯ ಕೆಲವರಿಗೆ ರೋಗದ ಬಗ್ಗೆ ಏನು ಭಯ ಇರೋದಿಲ್ಲ ಕೆಲವು ಮುಟ್ ಕೆಲವು ವಿಷಯಗಳ ಸಮ ಏನಾದರೂ ಥಿಂಗ್ಸ್ ಮುಟ್ಟಿದ್ರೆ ತುಂಬ ಗಲೀಜು ಅನ್ನೋ ಭಾವನೆ ಕೊಳಕು ಮಾಲಿನ್ಯ ಮಾಲಿನ್ಯದ ಭಯ ಹೆಚ್ಚು ಅದರಿಂದಾಗಿ ವಿಪರೀತವಾಗಿ ಕೈ ತೊಳೆಯೋದು ಅಥವಾ ತುಂಬ ಹೊತ್ತು ಸ್ನಾನ ಮಾಡೋದು ಕ್ಲೀನಿಂಗ್ ಆ್ಯಂಡ್ ವಾಷಿಂಗ್ ಇದು ಮುಖ್ಯವಾದ ಒಂದು ಲಕ್ಷಣ ಎರಡನೇದು ಏನಂದ್ರೆ ನೀವು ಮಾಡುವ ದೈನಂದಿನ ಚಟುವಟಿಕೆಗಳನ್ನು ನೀವು ಸರಿಯಾಗಿ ಮಾಡಿದಿರಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರೋದಿಲ್ಲ ಮಾಡಲಿಕ್ಕಿಲ್ಲ ನಾನು ಲಾಕ್ ಬಾಗಿಲು ಹಾಕಿನೋ ಇಲ್ಲೋ ಸರಿಯಾಗಿ ಸ್ಕೂಟು ಸರಿಯಾಗಿ ಕೀವರ್ ತಗೊಂಡಿದ್ದೀನೋ ಇಲ್ಲೋ ಗ್ಯಾಸ್ ಸ್ಟವ್ ಆಫ್ ಮಾಡಿದೀನೋ ಇಲ್ಲೋ ಮಾಡಿದ್ರು ಕೂಡ ನಿಮಗೆ ಮನಸ್ಸಲ್ಲಿ ಒಂದು ಅನುಮಾನ ಉಳ್ಕೊಡ ಸಂಖ್ಯೆ ಉಳ್ಕೊಡುತ್ತೆ ಉಳ್ಕೊಂಡ್ಬಿಟ್ಟು ನೀವು ಚೆಕ್ ಮಾಡ್ತಾನೆ ಇರ್ತಾರೆ ಪದೇ ಪದೇ ಹೋಗ್ಬಿಟ್ಟು ಒಂದು ಆ ಅನುಮಾನ ಹೋಗಲಿ ಅಂತ ಎರಡನೇದು ಅಕಸ್ಮಾತ್ ನಾನು ಗ್ಯಾಸ್ ಸ್ಟವ್ ಚೆಕ್ ಮಾಡಲಿಲ್ಲ ಅಂದರೆ ಹಾಗೆ ಓಪನ್ ಆಗಿದ್ದರೆ ಬೇರೆಯವ್ರಿಗೆ ಅದ್ರಲ್ಲಿ ತೊಂದರೆ ಆಗ್ಬೋದಲ್ಲ ಬೆಂಕಿ ಹಚ್ಬೋದಲ್ಲ ಅನ್ನೋ ಒಂದು ಕಾರಣ ಇನ್ನೂ ಒಂದು ಕಾರಣ ಏನು ಅಂತಂದರೆ ಚೆಕ್ ಮಾಡೋದಕ್ಕೆ ಅಥವಾ ಪರಿಶೀಲನೆ ಮಾಡೋದಕ್ಕೆ ಮುಖ್ಯ ಪದೇ ಪದೇ ಪರಿಶೀಲನೆ ಮಾಡೋದಕ್ಕೆ ಕೆಲವರಿಗೆ ನಾನು ಬೇರೆಯವ್ರಿಗೆ ಏನಾದರೂ ಕೆಟ್ಟದನ್ನು ಮಾಡ್ತೀನೋ ಅಥವಾ ನಾನು ಮಾಡೋ ಕೆಲವು ಕ್ರಿಯೆಗಳಿಂದ ತೊಂದರೆ ಆಗುತ್ತೆ ಉದಾಹರಣೆ ನಾನು ಕಾರ್ ಓಡಿಸ್ತಾ ಇದ್ದೀನಿ ನಾನು ಯಾರ ಮೇಲೆ ಓಡಿಸ್ಬಿಟ್ಟಿದ್ದೀನಿ ಏನೋ ಸ್ಕೂಟರ್ ಓಡಿಸ್ತಾ ಇದ್ದೀನಿ ಯಾರಾದ್ರೂ ಡಿಕ್ಕಿ ಹೊಡೆದೀನೋ ಅವ್ರು ಪದೇ ಪದೇ ಚೆಕ್ ಮಾಡ್ತಾ ಇರ್ತಾರೆ ಕೆಲವು ಉಚಿತವಾಗಿ ಆಕ್ಸಿಡೆಂಟ್ ಆ ಸಂದರ್ಭಗಳು ಇದ್ದಾವೆ ಯಾಕಂದ್ರೆ ಚೆಕ್ ಮಾಡ್ತಾ ಇದ್ರ ಈಗಿನ ಅವ್ರಿಗೆ ಗೊತ್ತಿರುತ್ತೆ ಇದು ಮಾಡೋ ಅವಶ್ಯಕತೆ ನನಗಿಲ್ಲ ಅಂತ ಆದರೂ ಚೆಕ್ ಮಾಡ್ತಾರೆ ವಾಷಿಂಗ್ ಒಂದಾಯಿತು ಹೊಳೆಯೋದು ಎರಡನೇದು ಪರಿಶೀಲನೆ ಚೆಕ್ ಮಾಡೋದು ಮಾಡಿದ್ದನ್ನೇ ಪದೇ ಪದೇ ಚೆಕ್ ಮಾಡೋದು ಏನೋ ಒಂದು ಲಕ್ಷಣ ಎರಡು ಮೂರನೇ ಮುಖ್ಯವಾದ ಲಕ್ಷಣ ನಾನು ಹೇಳಿದೆ ಬೇಡವಾದ ಆಲೋಚನೆಗಳು ಈ ಬೇಡವಾದ ಆಲೋಚನೆಗಳು ಲೈಂಗಿಕ ಆಲೋಚನೆಗಳು ಇರ್ಬೋದು ಅಥವಾ ಧರ್ಮ ದೇವರಿಗೆ ಸಂಬಂಧಪಟ್ಟ ಆಲೋಚನೆ ಇರಬಹುದು ಅಥವಾ ನಾ ಇನ್ನೊಬ್ಬರಿಗೆ ಹಾನಿ ಮಾಡ್ತೀನಿ ನಾನು ಏನೋ ಅನ್ನೋ ಆಲೋಚನೆಗಳು ಇರ್ಬೋದು ಉದಾಹರಣೆಗೆ ಹೇಳ್ತೇನೆ ನಿಮಗೆ ಮಗಳಿದ್ದಾಳೆ ತುಂಬಾ ಪ್ರೀತಿ ಮಗಳ ಮೇಲೆ ನೀವು ಬಾಲ್ದ ಮಗಳ ಕರ್ಕೊಂಡು ಹೋಗ್ತೀರಾ ನಾನು ನನ್ನ ಮಗಳನ್ನ ಬಾಲಕನಿಂದ ಆಚೆ ಆಗಿಬಿಡ್ತೀನಿ ಏನೋ ಅನ್ನೋ ಭಯ ನೀವು ಬಾಲ್ಕನಿಗೆ ಹೋಗೋದೇ ಇಲ್ಲ ಮಗನ ಕರ್ಕೊಂಡು ಹೋಗೋದೇ ಇಲ್ಲ ಅಡುಗೆ ಮಾಡ್ತಾ ಇರ್ತೀರಿ ಚಾಕು ಇರುತ್ತೆ ಈ ಚಾಕುನಿಂದ ನಾನು ಮೊದಲು ಸಾಯಿಸಿಬಿಡ್ತೀನಿ ಅದನ್ನು ನಾನು ಆ ಅಡುಗೆ ಮನೆಗೆ ಬರೋದೇ ಇಲ್ಲ ನಾನು ಮಗಳ ಹೊರಗಡೆ ಇಟ್ಬಿಡ್ತೆ ಇಟ್ಬಿಡ್ತೀನಿ ಅಥವಾ ನಾನು ಅಡುಗೆ ಮನೆಗೆ ಹೋಗಲ್ಲ ಇನ್ನೊರು ಯಾರು ಕೆಲಸ ಮಾಡಬೇಕು ಇದು ಅಂದರೆ ಬೇರೆಯವರಿಗೆ ನನ್ನಿಂದ ಏನಾದರೂ ಅಪಾಯ ಆಗ್ಬೋದು ಅನ್ನೋದು ಎರಡು ಇವತ್ತು ನನಗೆ ದೇವರಲ್ಲಿ ವಿಪರೀತ ನಂಬಿಕೆ ಇದೆ ಧರ್ಮ ಬಗ್ಗೆ ನಂಬಿಕೆ ಇದೆ ಆದರೆ ದೇವ್ರ ಊಟ ನೋಡಿದಾಗೆಲ್ಲ ಕೆಟ್ಟ ಕೆಟ್ಟ ಮಾತು ನಾನು ಬಾಯಲ್ಲಿ ಬರುತ್ತೆ ದೇವ್ರ ಬಗ್ಗೆಲ್ಲ ಆಲೋಚನೆ ಬರುತ್ತೆ ನನಗೆ ಯಾಕೆ ಆಲೋಚನೆ ಬರುತ್ತೆ ಕೆಟ್ಟ ಆಲೋಚನೆ ನಾನು ಆ ಥರ ಅಲ್ವಲ್ಲ ನಾನು ಇದು ಎರಡನೇ ತರದ ಆಲೋಚನೆ ಮೂರನೇದು ಬೇಡವಾದ ಲೈಂಗಿಕ ಆಲೋಚನೆಗಳು ಅದು ನಿಮ್ಮ ಮನೆಯವ್ರ ಬಗ್ಗೆ ಇರ್ಬೋದು ಅಥವಾ ಬೇರೆ ಹೊರನವ್ರ ಬಗ್ಗೆ ಇರ್ಬೋದು ಅಂದರೆ ಲೈಂಗಿಕ ಆಲೋಚನೆ ಅಂದ್ರೆ ಇದು ನಿಮಗೇನು ಇದರಿಂದ ಖುಷಿ ಸಿಗಲ್ಲ ಇದು ನಿಮ್ಗೆ ತುಂಬಾ ಬೇಡವಾದ ಆಲೋಚನೆಗಳು ಅಸಂಬದ್ಧ ನಾನು ಇಂಥ ನಲ್ಲ ನನಗೆ ಯಾಕೆ ಆಲೋಚನೆ ಬರ್ತೆ ಬರಬಾರ್ದು ಅಂತಿದ್ರು ಕೂಡ ಲೈಂಗಿಕ ಆಲೋಚನೆಗಳು ಪದೇ ಪದೇ ನಿಮ್ಮ ಮನಸ್ಸಲ್ಲಿ ಉತ್ಪತ್ತಿ ಆಗೋದು ಇವು ಮೂರು ಮುಖ್ಯವಾದ ಲಕ್ಷಣಗಳು ಇನ್ನೊಂದು ಒಂದು ಹೊಂದಿಸೋದು ಅರೇಂಜ್ ಮಾಡೋದು ಯಾವಾಗಲೂ ಅದು ಅದು ಇನ್ನೊಂದು ಮೂರು ಮುಖ್ಯ ತಕ್ಷಣ ಇವು ನಾಲ್ಕು ಸಾಮಾನ್ಯ ಕಾಣಿಸ್ಕೊಂಡು ಬರುವಂಥದ್ದು ಇನ್ನೂ ಕೆಲವರಲ್ಲಿ ನಾನು ಇದನ್ನು ಮಾಡಿದೆ ನನ್ನ ಮನ್ಸು ಮನೆಯವ್ರಿಗೆ ಏನಾದರೂ ಹಾಯ್ಬಿಡ್ತೇನೆ ಸಾಯ್ತೇನೆ ಆಕ್ಸಿಡೆಂಟ್ ಆಗ್ತದೇನೋ ಅಂತ ಹೇಳ್ಬಿಟ್ಟು ಕೆಲವು ಚಟುವಟಿಕೆಗಳನ್ನ ರಿಪೀಟ್ ಮಾಡ್ತಾನೆ ಇರ್ತಾರೆ ಮಾಡಿದ ಕೆಲಸನೇ ಉದಾಹರಣೆಗೆ ನಾನು ಸೇರಲು ಕೂತ್ಕೊಂಡಿದ್ದೀನಿ ಹೇಳೋದು ಕೂತ್ಕೊಳ್ಳೋದು ಹೇಳೋದು ಕೂತ್ಕೊಳ್ಳೋದು ಅತ್ತಲ್ಲಿ ಬಾಗ್ಲಿದೆ ಹೊರಗೆ ಒಳಗೆ ಹೊರಗೆ ಒಳಗೆ ತಿರುಗಾಡೋದು ಹಂಗೆ ಮಾಡದೇ ಇದ್ರಿಗಿನ ನನ್ನ ಮಕ್ಕಳಿಗೆ ಆಕ್ಸಿಡೆಂಟ್ ಆಗ್ಬಿಡುತ್ತೆ ನನ್ನ ಗಣ್ಣ ಸತ್ತೋಗ್ಬಿಡ್ತಾನೆ ಈ ಥರ ಒಂದು ರೀತಿ ಮೂಢನಂಬಿಕೆ ಥರ ಕಾಣಿಸೋಂಥ ಕೆಲವು ಚಟುವಟಿಕೆಗಳನ್ನ ನೀವು ಪದೇ ಪದೇ ಮಾಡ್ತಾ ಇರೋ ಇವು ಮುಖ್ಯವಾದ ದಕ್ಷಿಣ ಗುಡಿ ಕಾಲದಲ್ಲಿ ಆಹ್ ಹಾಗಿದ್ರೆ ಇದು ಕೆಲವರಿಗೆ ಅದರ ಬಗ್ಗೆ ಅರಿವಿರುತ್ತಾ ಅಥವಾ ಅರಿವಿಲ್ಲದೆನೆ ಅವರು ಸುಮಾರು ಸಲಹಿದಲ್ಲಿ ಮಾಡ್ತಾ ಇರ್ತಾರ ಈ ಕಾಯಿಲೆ ಒಂದು ಮುಖ್ಯವಾದ ದಕ್ಷಿಣ ನೀವು ಕೇಳಿರಿ ಇದು ಹುಚ್ಚಲ್ಲ ಇದು ಅವರಿಗೆ ತಾವು ಮಾಡೋದು ಅನವಶ್ಯಕ ವಿಪರೀತ ನಾನು ಮಾಡೋದಕ್ಕೂ ನಾನ್ ಮನಸ್ಸಲಾಗೋದಕ್ಕೆ ಯಾವುದೇ ರೀತಿ ಸಂಬಂಧವೂ ಇಲ್ಲ ಉದಾಹರಣೆಗೆ ನಾನು ಎರಡೆರಡು ಗಂಟೆ ಮೂರು ಮೂರು ಗಂಟೆ ಸ್ನಾನ ಮಾಡಬೇಕಾಗಿಲ್ಲ ಕ್ಲೀನ್ ಆಗಿರೋದಕ್ಕೆ ಹೆಚ್ಚಾಗಿ ತಕ್ಕ ಗೊತ್ತಿದ್ರು ಕೂಡ ಅವರಿಗೆ ಅದನ್ನ ತಡ್ಕೊಳಕ್ ಆಗೋದೇ ಇಲ್ಲ ಯಾಕೆ ಅಷ್ಟು ಗಾಬರಿ ಆಗ್ತಾ ಇರುತ್ತೆ ಮಾಡಲೇಬೇಕು ಅವ್ರಿಗೆ ಅರ್ಧ ಗಂಟೆ ಕೈ ತುಳಿದ ಸಮಾಧಾನನೇ ಇಲ್ಲ ನನಗೆ ಗೊತ್ತಿರೋ ಎಷ್ಟೊಂದು ಜನ ರೋಗಿಗಳು ರಾತ್ರಿ ಸ್ನಾನ ಮಾಡದವ್ರು ಹೊರಗಡೆ ರೂಮಿಂದ ಆಚನೆ ಬರೋದಿಲ್ಲ ಮೇಲೆ ಟ್ಯಾಂಕ್ ಎಲ್ಲ ಖಾಲಿ ಆಗುತ್ತೆ ಆದ್ರೂ ಸಮಾಧಾನ ಆಗಲ್ಲ ನಾನು ಕ್ಲೀನ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಸೊ ಹಾಗೆ ಅದು ಇನ್ನು ಇದರಿಂದ ಕುಟುಂಬದವ್ರಿಗೂ ಸಹ ಬಹಳಷ್ಟು ತೊಂದರೆಗಳಾಗಬಹುದು ಅಂದ್ಕೊಳ್ತೀನಿ ಕುಟುಂಬದವರ ಮೇಲೆ ಯಾವ ರೀತಿ ಪರಿಣಾಮ ಇದು ಬೀರ್ಬಹುದು ನೋಡಿ ಈಗ ಕುಟುಂಬದ ಮೇಲೆ ತುಂಬಾನೇ ಪರಿಣಾಮ ಆಗುತ್ತೆ ಮಕ್ಕಳಲ್ಲಿ ಆದರೂ ಆಗುತ್ತೆ ವಯಸ್ಕರಲ್ಲಿ ಕಾಯಿಲೆ ಕಂಡು ಬಂದರೂ ಆಗುತ್ತೆ ಯಾಕೆಂದ್ರೆ ಮೊದಲನೇದಾಗಿ ನಿಮ್ಗೆ ತುಂಬಾ ಆತಂಕ ಇರುತ್ತೆ ಕಾಯಿಲೆ ಬಂದಾಗ ತುಂಬಾ ಗಾಬರಿ ಇರುತ್ತೆ ನೀವು ಮಾಮೂಲಿ ಕೆಲಸ ಮಾಡಕ್ ಆಗಲ್ಲ ಆ ಟೈಮಲ್ಲಿ ಉದಾಹರಣೆ ನೀವು ಪ್ರೋಗ್ರಾಮ್ ಮಾಡ್ತಾ ಇದೀರಾ ನಿಮ್ಮ ಮನಸ್ಸಲ್ಲಿ ಕೆಟ್ಟ ಕೆಟ್ಟ ಆಲೋಚನೆ ಬರ್ತಾ ಇದ್ರೆ ನನ್ನ ಬಗ್ಗೆ ಹೇಗ್ ಪ್ರೋಗ್ರಾಮ್ ಮಾಡ್ತೀರಾ ನೀವು ಅದು ನಿಮ್ಗೆ ಆತಂಕ ಹುಟ್ಟುತ್ತೆ ಅದೇ ರೀತಿ ನೀವು ಬೆಳಿಗ್ಗೆ ಆಫೀಸ್ಗೆ ಹೋಗೋದಕ್ಕೆ ಮನೆಯೆಲ್ಲ ರೆಡಿ ಆಗ್ತಿರ್ತಾರೆ ನೀವು ನಾಲ್ಕ್ ನಾಲ್ಕು ತಾಸು ಬಾತ್ರೂಮ್ ಅಲ್ಲಿ ಅಲ್ಲಿದ್ದರೆ ಒಂದು ಬಾತ್ರೂಮಲ್ಲಿ ಬೇರೆಯವ್ರು ಏನ್ ಮಾಡ್ತಾರೆ ಅಷ್ಟೇ ಅಲ್ಲ ಕಾಯಿಲೆ ತೀವ್ರವಾದಾಗ ಇವರು ಮಾಡ್ತಾರೆ ತಾವಷ್ಟೇ ತೊಳೆ ಎಲ್ಲ ಕ್ಲೀನ್ ಮಾಡಲ್ಲ ಮನೆಯವ್ರನ್ನೆಲ್ಲ ಕ್ಲೀನ್ ಮಾಡಿಸ್ತಾರೆ ಕೆಲವರು ಮಕ್ಕಳನ್ನ ಸ್ಕೂಲಿಂದ ಬಂದ ತಕ್ಷಣ ಹೊರಗಡೆ ನಿಲ್ಲಿಸಿಬಿಟ್ಟು ಸ್ನಾನ ಮಾಡಿಸಿ ಬಟ್ಟೆ ಚೇಂಜ್ ಮಾಡಿಸಿ ಆಮೇಲೆ ಒಳಗೆ ಕರ್ಕೊಂಡ್ಬರ್ತಾರೆ ಆ ಮಟ್ಟದಲ್ಲಿರುತ್ತೆ ಅಂದರೆ ನಿಮ್ಮ ಏನಿದಾವಲ್ಲ ಈ ಬಲವಂತದ ಕ್ರಿಯೆಗಳು ಈ ಗೀಲುಗಳು ಇದರಿಂದಾಗಿ ಮನೆಯವ್ರ ಬಗ್ಗೆ ಮನೆಯವ್ರ ಮೇಲೆ ಪರಿಣಾಮ ಬೀರುತ್ತೆ ಸೊ ಅದರಿಂದಾಗಿ ಎಷ್ಟೋ ಸರ್ತಿ ಡೈವರ್ಸ್ ಆಗೋದು ಗಂಡ ಎಂತೆ ಮಂದಿ ಮಧ್ಯೆ ಜಗಳ ಮಕ್ಕಳು ಏನು ನಮ್ಮಮ್ಮ ಹಿಕ್ಸ್ ಮಾಡ್ತಾರೆ ಯಾವಾಗಲೂ ಅಂತೇಳಿ ಕಂಪ್ಲೇಂಟ್ ಮಾಡೋದು ತುಂಬ ಕುಟುಂಬದ ಮೇಲೆ ತುಂಬ ಪರಿಣಾಮ ಬೀರುತ್ತೆ ಕಾಯಿಲೆಯಿಂದಾಗಿ ಇನ್ನು ಈ ಕಾಯಿಲೆ ಅತಿರೇಕಕ್ಕೆ ಹೋಗ್ತಾ ಇದೆ ನಾನು ಡಾಕ್ಟರ್ ಬಳಿ ಹೋಗಬೇಕು ಅಂತ ತಿಳ್ಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ರೀತಿಯ ಲಕ್ಷಣಗಳು ಇರುತ್ತವೆ ಹೌದು ಮೂರು ಮುಖ್ಯವಾದ ಲಕ್ಷಣಗಳು ನೀವು ಹೇಳಿದಾಗೆ ಈ ತರ ನಾನು ಹೇಳಿದೆ ಒಂದು ಸುಧಾರಣೆ ಕೊಟ್ಟನಲ್ಲ ಇದು ಸಾಮಾನ್ಯ ಜನರು ಸ್ವಲ್ಪ ಕಂಡು ಬರುತ್ತೆ ನಾವು ಯಾವಾಗ ಒಂದ್ಸತಿ ಚೆಕ್ ಮಾಡ್ತೀವಿ ನಮಗೂ ಕೆಲಸದ ಬೇಡವಾದ ಆಲೋಚನೆ ಬರ್ತೀವಿ ಬಟ್ ನಾವು ಮರ್ತು ಬಿಡ್ತೀವಿ ನಾಲ್ಕು ಅಲ್ಲಿಂದ ಅಲ್ಲಿಗೆ ಮನಸ್ಸಿಂದ ಆಚೆ ಆಗಿಬಿಡ್ತೀವಿ ಯಾವಾಗ ಒಂದ್ಸತಿ ಚೆಕ್ ಮಾಡ್ತೀವಿ ಕೆಲಸ ನಾವು ಸ್ವಲ್ಪ ಹೆಚ್ಚಿ ತೊಡಿತೀವಿ ಇದೆಲ್ಲ ಗೀಳು ರೋಗ ಓಸಿರು ಅಂತ ಹೇಳಕ್ ಸಾಧ್ಯನೇ ಇಲ್ಲ ನಿಮಗೆ ಯಾವಾಗ ಮೊದಲನೇದಾಗಿ ಇದರಿಂದ ತುಂಬಾ ಹಿಂಸೆ ಆಗ್ತಾ ಇದೆ ಆತಂಕ ಆಗ್ತಾ ಇದೆ ತುಂಬಾ ಭಯ ಆಗ್ತಿದೆ ನನಗೆ ಮಾಮೂಲಿ ಕಾರ್ಯಗಳು ಮಾಡ್ಲಿಕ್ಕೆ ಕಷ್ಟವಾಗ್ತಿದೆ ಅನ್ನೋದು ಒಂದು ಎರಡನೇದು ತುಂಬಾ ಸಮಯ ವ್ಯರ್ಥವಾಗುತ್ತೆ ಒಂದು ದಿವಸದಲ್ಲಿ ಉದಾಹರಣೆ ಒಂದು ಗಂಟೆಗಿಂತ ಸಮಯ ಬರೀ ಇದರಲ್ಲೇ ಕಾಲ ಕಳಿತೀನಿ ನಾನು ವಾಶ್ ಮಾಡೋದು ಕ್ಲೀನ್ ಮಾಡೋದು ಪಾರ್ಶ್ ದಿನ ನಾಲ್ಕು ತಾಸು ಕಳಿತಾರೆ ಒಂದು ದಿವಸದಲ್ಲಿ ಮೂರನೇದು ಈ ಗೀಳುಗಳಿದ್ದಾಗಿ ಅಥವಾ ಕಂಪಲ್ಷನ್ಸ್ ಇದ್ದಾಗಿ ನನ್ನ ಮಾಮೂಲಿ ಚಟುವಟಿಕೆಗಳಿಗೆ ತುಂಬ ಅಡ್ಡಿ ಆಗ್ತಾ ಇದೆ ನಾನು ಒಂಬತ್ತು ಗಂಟೆಗೆ ಆಫೀಸ್ಗೆ ಹೋಗ್ಬೇಕು ಒಂದು ಗಂಟೆಗೆ ಹೋಗ್ತೀನಿ ಸೊ ಆತಂಕ ಸಮಯ ಮತ್ತೆ ನಿಮ್ಮ ಜಯಂತಿ ಕಾರ್ಯಕ್ರಮಗಳು ಎಷ್ಟು ಆಚನೆ ಊಟ ಈ ಮೂರಲ್ಲಿ ಒಂದು ನೀವು ಟಿಕ್ ಮಾಡಿದ್ರು ನಿಮ್ಮ ಪೌಷ್ಟಿಕ ಖಾಲಿದೆ ಅಂತ ಅರ್ಥ ಹಾ ಹಾ ಅದು ಒಂದು ರೀತಿಯ ಚೆಕ್ ಲಿಸ್ಟ್ ಅಂತ ನಾವು ಹೇಳ್ಬೋದು ಹೌದು ಈ ರೀತಿ ನನ್ನ ತೊಂದರೆಯಿಂದ ನನಗೆ ಇದ್ರೆ ಒಂದು ಆಗ್ತಾ ಇದೆ ಅಂದ್ರೆ ಆಗ ಅವರು ಡಾಕ್ಟರ್ ಬಳಿ ಹೋಗೋ ನಿರ್ಧಾರ ಮಾಡಿ ಹೌದು ಇದನ್ನ ಸರಿಪಡಿಸಿಕೊಳ್ಳೋ ಪ್ರಯತ್ನವನ್ನ ಪಡಬೇಕು ಇನ್ನು ಡಾಕ್ಟರ್ ಇದಕ್ಕೆ ಯಾವ ರೀತಿಯ ಚಿಕಿತ್ಸೆಗಳು ಇದು ಗುಣ ಆಗುವಂತ ಒಂದು ತೊಂದрена ಮೊದಲ ಚಿಕಿತ್ಸೆ ಆಮೇಲೆ ಗುಣ ಆಗೋ ಬಗ್ಗೆ ಮಾತಾಡಣ ಆಯ್ತು ಈ ಕಾಲಿಗೆ ಖಚಿತವಾಗಿ ಚಿಕಿತ್ಸೆ ಇದೆ ಮೊದಲನೇದಾಗಿ ಔಷಧಿಗಳು ಅದಕ್ಕೆ ಒಂದು ಒಂದು ಕ್ಲಾಸ್ ಆಫ್ ಮೆಡಿಸಿನ್ಸ್ ಇದೆ ಸೆರೋಟ್ನ ರಿಪ್ಟೆಕ್ ಎನಿಬಿಟ್ಸ್ ಅಂತ ಅವು ಡಿಪ್ರೆಷನ್ಗೆ ಯೂಸ್ ಮಾಡ್ತಾರೆ ಖಿನ್ನತೆಗೆ ಅದು ಈ ಕಾಯಿಲೆಗೂ ಬರುತ್ತೆ ಅದು ಮುಖ್ಯವಾಗಿ ಈ ಕಾಯಿಲೆಗೂ ಬಳಸುವಂಥ ಔಷಧಿಗಳು ಮೊದಲನೇದಾಗಿ ಎರಡನೇದಾಗಿ ನಡವಳಿಕಾ ಚಿಕಿತ್ಸೆ ಅಥವಾ ಬಿಹೇವಿಯರ್ ಥೆರಪಿ ಅಂತ ಈ ಎರಡನ್ನ ಒಟ್ಟಿಗೆ ಯೂಸ್ ಮಾಡಬಹುದು ಅಥವಾ ಯಾವುದೋ ಒಂದು ಕೆಲಸ ಮಾಡಿದ್ರೆ ಇನ್ನೊಂದು ಆಮೇಲೆ ಟ್ರೈ ಮಾಡಬಹುದು ಅಥವಾ ತುಂಬ ತೀವ್ರವಾಗಿದ್ದ ಕಾಯಿಲೆ ಎರಡನ್ನು ಒಟ್ಟಿಗೆ ಯೂಸ್ ಮಾಡ್ತದೆ ಯಾವುದು ನಡವಳಿಕಾ ಚಿಕಿತ್ಸೆ ಅಥವಾ ಕಾಂಗೂನ್ ಬಿಹೇವಿಯರ್ ಥೆರಪಿ ಅರಿವು ಮತ್ತು ನಡವಳಿಕಾ ಚಿಕಿತ್ಸೆ ಮತ್ತು ಮಾತ್ರೆಗಳು ಔಷಧಿಗಳು ಎರಡನ್ನೂ ಒಟ್ಟಿಗೆ ಉಪಯೋಗಿಸಿದಾಗ ಫಲಿತಾಂಶ ಚೆನ್ನಾಗಿರ್ತದೆ ಆಮೇಲೆ ನೀವು ಕೇಳಿದ್ರೆ ಗುಣವಾಗುತ್ತಾ ಅಂತ ಹೌದು ಸುಮಾರು ಜನರಲ್ಲಿ ಮುಖ ಒಂದು ಥರ್ಟಿ ಫಾರ್ಟಿ ಪರ್ಸೆಂಟ್ ಜನರಲ್ಲಿ ವರ್ಷ ಎರಡು ವರ್ಷದಲ್ಲಿ ಸಿಂಪ್ಟಮ್ಸ್ ಹೆಚ್ಚು ಕಡಿಮೆ ಲಕ್ಷಣ ಹೋಗೇ ಬಿಡ್ತವೆ ಅಥವಾ ಕೆಲಸ ಸ್ವಲ್ಪ ಸ್ವಲ್ಪ ಉಳ್ಕೊಳ್ತೇವೆ ಎಷ್ಟು ಮಟ್ಟಿಗೆ ಅಂದ್ರೆ ಮಾಮೂಲಿಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಅನ್ನೋಷ್ಟು ಹಾಗೆ ಒಂದು ಹತ್ತಿಪ್ಪ ಜನರಲ್ಲಿ ವಾಸಿ ಆಗಲ್ಲ ಅಷ್ಟೊಂದಾಗಿ ಬಟ್ ಒಂದು ಶೇಕಡ ಎಪ್ಪತ್ತು ಎಂಬತ್ತರಷ್ಟು ಜನರಲ್ಲಿ ಈ ಕಾಲ ಸಾಕಷ್ಟು ಮಟ್ಟಿಗೆ ಉತ್ತಮವಾಗುತ್ತೆ ಅದರಲ್ಲಿ ಒಂದು ಭಾಗದಷ್ಟು ಜನರಿಗೆ ಗುಣಮುಖನೂ ಆಗುತ್ತೆ ಆದರೆ ಚಿಕಿತ್ಸೆ ದೀರ್ಘಕಾಲೀನ ಎರಡು ವರ್ಷ ತಗೊಳ್ಳೇಬೇಕಾಗುತ್ತೆ ಚಿಕಿತ್ಸೆ ವಾಸಿ ಆದರೂ ಕೂಡ ಇಲ್ಲದ್ರೆ ಮತ್ತೆ ಇರುತ್ತೆ ಹೌದು ಡಾಕ್ಟರ್ ತಾವೀಗ ಎರಡು ಮೂರು ವಿಷಯದ ಬಗ್ಗೆ ಹೇಳಿದ್ರಿ ಒಂದು ಇದಕ್ಕೆ ಔಷಧಿಗಳು ಬೇಕಾಗಬಹುದು ಅಂತ ಹೇಳಿ ಸೆರೋಟಿನಿನಂತ ಅಂತ ಸೆರೋಟಿನಿನ ರೀಅಪ್ಟೇಕ್ ಇನಿಬಿಟರ್ಸ್ ನಾನು ಮೊದಲೇ ಹೇಳಿದೆ ಮೆದುಳಿನಲ್ಲಿ ಸೆರೋಟಿನ್ ಕೊರತೆ ಇರಬಹುದು ನರವಾಹಕದ್ದು ಈ ಮಾತ್ರೆ ಕೊಟ್ಟರೆ ಸೆರೋಟಿನೆನ್ ಜಾಸ್ತಿ ಆಗಬಹುದು ಮೆದುಳಲ್ಲಿ ಅಂತ ಅದಕ್ಕೋಸ್ಕರ ಅವರು ಯೂಸ್ ಮಾಡ್ತಾರೆ ಅದು ಒಂದು ಥಿಯರಿ ಓಕೆ ಓಕೆ ಇನ್ನು ನೀವು ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಅಂತ ಹೇಳಿದ್ರಿ ಹಾಗಂದ್ರೆ ಏನು ಈಗ ಬಿಹೇವಿಯರ್ ಥೆರಪಿ ಅಂದರೆ ಏನು ನಿಮ್ಮ ನಡವಳಿಕೆಗಳನ್ನು ನೀವು ಬದಲು ಮಾಡಿಸ್ಕೊಳ್ಳೋದು ಅಲ್ವಾ ಈಗ ನಿಮಗೆ ಅಷ್ಟೇನು ಈಗ ಪದೇ ಪದೇ ಕೈ ತೊಳೆಯೋದು ಪದೇ ಪದೇ ಚೆಕ್ ಮಾಡೋದು ಇದು ಜಾಸ್ತಿ ಆಯಿತು ಇದನ್ನು ಹೇಗೆ ಬದಲು ಮಾಡ್ಕೋಬೇಕು ಅನ್ನೋದು ಹೇಳ್ಕೊಡ್ತಾರೆ ಇದರ ಮುಖ್ಯವಾದ ಲಕ್ಷಣ ಏನಂದರೆ ನಿಮಗೆ ಯಾವುದನ್ನು ಕಂಡ್ರೆ ಭಯನೂ ಆ ಸಂದರ್ಭಗಳನ್ನು ನೀವು ಎದುರಿಸಬೇಕು ನೀವು ಆ ಸಂದರ್ಭಕ್ಕೆ ಒಡ್ಡಿಕೋಬೇಕು ನೀವು ಭಯ ಗಾಬರಿ ಆಗುತ್ತೆ ಆದರೂ ಕೂಡ ನೀವು ತೊಳಿಬಾರ್ದು ಚೆಕ್ ಮಾಡಬಾರ್ದು ಅಥವಾ ಅದನ್ನು ಅವಾಯ್ಡ್ ಮಾಡಬಾರ್ದು ಮಾಡ್ತಾ ಇದ್ದೆ ಸ್ವಲ್ಪ ಆಮೇಲೆ ನಿಮ್ಮಲ್ಲಿರೋ ಗಾಬರಿ ತಕ್ಷಣ ಕಡಿಮೆ ಆಗ್ತಾ ಹೋಗುತ್ತೆ ಇವಾಗ ಏನಾಗುತ್ತೆ ನಿಮ್ಗೆ ತೊಳಿಬೇಕು ಕಲೀಜಾಗಿದೆ ಈ ಗ್ಲಾಸ್ ಮುಟ್ಟಿದ ತಕ್ಷಣ ತಕ್ಷಣ ತೊಳೆದು ಬಿಟ್ರಿಗಿನ ನನಗೆ ಆತಂಕ ಕಡಿಮೆ ಆಗುತ್ತೆ ಆ ಕ್ಷಣಕ್ಕೆ ಅಷ್ಟೇ ನಿಮ್ಮ ಗ್ಲಾಸ್ ಮುಟ್ಬೇಕಾದ್ರೆ ನಿಮ್ಮ ಮೊಬೈಲ್ ಮುಟ್ಬೇಕಾದ್ರೆ ಮತ್ತೆ ತೊಳಿಬೇಕಾಗುತ್ತೆ ನಾನು ಸೊ ನಾನೇನು ಮಾಡಬೇಕು ಅದನ್ನು ಮುಟ್ತೀನಿ ನನಗೆ ವಿಪರೀತವಾದ ಗಾಬರಿ ಆತಂಕ ಆಗುತ್ತೆ ಆದರೆ ಆತಂಕ ತಳ್ಕೊಳ್ತೀನಿ ತಳ್ಕೊಳ್ಳಬಲ್ಲೇ ನಾನು ತೊಳೆಯಲ್ಲ ಹಾಗೆ ನೀವು ಒಂದು ಹಂತ ಹಂತವಾಗಿ ಪ್ರಯತ್ನ ಮಾಡ್ತಾ ಹೋದರೆ ಸ್ವಲ್ಪ ದಿವಸ ಆದಮೇಲೆ ಕೆಲವು ವಸ್ತುಗಳನ್ನು ನಾನು ಮುಟ್ಟಿದರೆ ನನಗೆ ಆಬರಿ ಆಗೋಲ್ಲ ಒಂದೊಂದು ತೊಳಿ ಅಭ್ಯಾಸನೂ ಕಡಿಮೆ ಆಗ್ತಾ ಹೋಗುತ್ತೆ ಇದಕ್ಕೆ ನಾವು ಎಕ್ಸ್ಪೋಜರ್ ಆ್ಯಂಡ್ ರಿಸ್ಪಾನ್ಸ್ ಪ್ರವೆನ್ಷನ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ ಅದಕ್ಕೆ ಒಡ್ಡಿಕೊಳ್ಳುವುದು ಮತ್ತು ಬಲವಂತದ ಕ್ರಿಯೆಗಳನ್ನ ತಡೆ ಹಿಡಿಯೋದು ಅಂತ ಕನ್ನಡದಲ್ಲಿ ಸಲುವಾಗಿ ಹೇಳ್ಬೋದು ಆದರೆ ಇದನ್ನು ಹಂತ ಹಂತವಾಗಿ ಮಾಡಬೇಕು ಯಾಕಂದರೆ ತುಂಬ ಕಷ್ಟ ನಾನು ಹೇಳಿದ್ರೆ ಸುಲಭವಾಗಿ ಆಗಲ್ಲ ಈ ಉದಾಹರಣೆಗೆ ದಿವಸಕ್ಕೆ ತಾಸು ಸ್ನಾನ ಮಾಡೋರು ಹದಿನೈದು ಸರ್ವರೆಗೆ ಬಂದರೆ ಆಗಲ್ಲ ಈ ವಾರ ಐದ್ ತಾಸು ಬರೋ ವಾರ ನಾಲ್ಕು ತಾಸು ಆಮೇಲೆ ಮೂರ್ ತಾಸು ಎರಡು ತಾಸು ಹಾಗೆ ಅದನ್ನ ಮುಟ್ಟಲ್ಲ ಇದನ್ನ ಮುಟ್ಟಲ್ಲ ಅನ್ನೋದನ್ನ ಬಿಟ್ಬಿಟ್ಟು ಸುಲಭ ಹೋಗಮ್ಮ ಆ ಡೋರ್ ಹ್ಯಾಂಡಲ್ ಮುಟ್ಟಿ ಫಸ್ಟ್ ಡಸ್ಟ್ಬಿನ್ ಕಡೆಗೆ ಆತರ ಹಂತ ಹಂತವಾಗಿ ನಿಮ್ಮನ್ನ ನೀವು ಯಾವುದೇ ಆಲೋಚನೆ ಇರ್ಬೋದು ಒಡ್ಕೋಬೇಕು ಉದಾಹರಣೆಗೆ ನನಗೆ ಹೆಂಗಸನ್ನ ನೋಡಿದ್ರೆ ಕೆಲ ಕೆಟ್ಟ ಆಲೋಚನೆ ಬರುತ್ತೆ ಅಂದ್ರೆ ಹೆಂಗಸನ್ ನೋಡದೆ ಬಿಟ್ಬಿಟ್ಟಿರ್ತಾರೆ ನೀವು ನಿಧಾನಕ್ಕೆ ನೋಡ್ಲಿಕ್ಕೆ ಶುರು ಮಾಡ್ಬೇಕು ಹಾಗೇನೆ ಆ ಕಂಪಲ್ಶನ್ ಕಂಟ್ರೋಲ್ ಮಾಡ್ಬೇಕು ಇದನ್ನ ತುಂಬಾ ಹಂತ ಹಂತವಾಗಿ ಮಾಡ್ತಾರೆ ಹಾಗೇನೆ ಅರಿವು ಅಂತ ಹೇಳಿದೆ ನಾನು ಕಾಪುನೇಟಿವ್ ಪಾರ್ಟಿ ಅದರಲ್ಲಿ ಈ ಎಲ್ಲ ವರ್ತನೆಗಳಿಗೆ ಅಡಿಪಾಯವಾಗಿ ಕೆಲವು ನಂಬಿಕೆಗಳು ಹೌದು ಆ ಬದಲು ಮಾಡಿಬಿಟ್ಟು ಜೊತೆಗೆ ನಮ್ಮ ದೀರ್ಘವಾಗಿ ನಮ್ಮಲ್ಲಿರುವಂತಹ ನಂಬಿಕೆಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಅದನ್ನ ಸ್ವಲ್ಪ ನಾವು ಅವೇರ್ನೆಸ್ ಅರಿವನ್ನ ಮೂಡಿಸಿ ಅಂದ್ರೆ ನಿಮ್ಮ ಯೋಚನಾ ಕ್ರಮದಲ್ಲಿ ಕೆಲವು ಅಷ್ಟು ಲಾಜಿಕ್ ಇರೋದಿಲ್ಲ ಹೌದು ಅದನ್ನ ಬದಲು ಮಾಡಿಬಿಟ್ಟು ಈ ಥರ ನಿಮ್ಮ ಎಕ್ಸ್ಪೋಜರ್ ರೆಸ್ಪಾನ್ಸಿಬಿಲಿ ಅಂತ ಹೇಳಿದಾಗ ನೀವು ಎಲ್ಲಿ ಭಯ ಉಂಟಾಗುತ್ತೆ ಎಲ್ಲಿ ಕೆಟ್ಟ ಆಲೋಚನೆ ಬರುತ್ತೆ ಆ ಸಂದರ್ಭಗಳಿಗೆ ನೀವು ಒಡ್ಕೋಬೇಕು ಫೇಸ್ ಮಾಡಬೇಕು ಅಲ್ಲಿಂದ ಪಲಾಯನ ಮಾಡೋದಲ್ಲ ನನಗೆ ಸ್ವಿಮ್ಮಿಂಗ್ ಬರಬೇಕಾ ನೀರಲ್ಲಿ ಇದ್ರೆ ಬರುತ್ತೆ ಹೊರ್ಗಡೆ ಇದ್ರೆ ಸ್ವಿಮ್ಮಿಂಗ್ ಬರಲ್ಲ ನನಗೆ ಭಯ ಆಗುತ್ತೆ ಅಂತ ಹೊರಗಡೆ ಬಂದರೆ ಸ್ವಿ ಸ್ವಿಮ್ಮಿಂಗ್ ಪೂಲಿಂದ ಅವಾಗ ಭಯ ಕಮ್ಮಿ ಆಗುತ್ತೆ ನನಗೆ ಎಂದೂ ಸ್ವಿಮ್ಮಿಂಗ್ ಬರಲ್ಲ ಅಲ್ಲೇ ನೀರಲ್ಲಿ ಬಿಸಾಕಿ ನಾನು ಕಲ್ತ್ಕೋತೀನಿ ನಿಧಾನಕ್ಕೆ ಆಮೇಲೆ ಗೊತ್ತಾಗುತ್ತೆ ಸೊದ್ ಆಮೇಲೆ ಅಯ್ಯೋ ನೀರು ಅಷ್ಟು ಡೇಂಜರಸ್ ಅಲ್ಲ ನಾನು ಬದುಕಬಲ್ಲೇ ನೀವು ನಾಗ್ಞಾನ ಎದ್ದು ಹೇಳ್ಕೊಡ್ತಾರೆ ಅಂತ ನೀರಲ್ಲಿ ಬಿಸಾಕಿದ ತಕ್ಷಣ ಭಯ ಆಗುತ್ತೆ ಅಂತ ಆಚೆ ಬಂದರೆ ನಿಮಗೆಂದು ಭಯ ಆಗೋದಿಲ್ಲ ಅದೇ ಒಂದು ಪ್ರಿನ್ಸಿಪಲ್ ಇಲ್ಲೂ ಅಪ್ಲೈ ಆಗುತ್ತೆ ಯಾವುದು ಭಯ ನಿಮ್ಗೆ ಭಯ ಉಂಟು ಮಾಡೋದು ಯಾವ ಸನ್ನಿವೇಶನ ಆಗಲಿ ನೀವು ಎದುರಿಸಬೇಕು ಆಮೇಲೆ ಆ ಆತಂಕವನ್ನು ಕಡಿಮೆ ಮಾಡ್ಕೊಳ್ಳೋ ಮಾರ್ಗಗಳನ್ನೇ ಕೈಬಿಡಬೇಕು ನೀವು ಆತಂಕವನ್ನು ಅನುಭವಿಸ್ಬೇಕು ಇದನ್ನು ಕಡಿಮೆ ಆಗುತ್ತವೆ ಇದು ಈ ಬಿಹೇವಿಯರ್ ಥೆರಪಿದು ಮುಖ್ಯವಾದ ಒಂದು ಪ್ರಿನ್ಸಿಪಲ್ ಇನ್ನು ಡಾಕ್ಟರ್ ಈ ಒ ಡಿ ಬಗ್ಗೆನೂ ಸಹ ಬಹಳಷ್ಟು ತಪ್ಪು ನಂಬಿಕೆಗಳಿವೆ ಅಂದರೆ ಈಗ ಉದಾಹರಣೆಗೆ ನಾವೆಲ್ಲರೂ ಅಂದ್ಕೊಳ್ತೀವಿ ಇದೆಲ್ಲ ಸ್ವಲ್ಪ ಮಟ್ಟಿಗೆ ನನ್ನಲ್ಲೂ ಇರುತ್ತೆ ಇದಕ್ಕೆ ಯಾಕೆ ವೈದ್ಯಕೀಯ ಸಲಹೆ ಬೇಕಾಗಿಲ್ಲ ಮತ್ತು ಇನ್ನೊಂದೇನೆಂದರೆ ನಾವು ಮನೋರೋಗ ಅಂದ ಕ್ಷಣ ಅದರ ಬಗ್ಗೆ ಬಹಳಷ್ಟು ಒಂದು ರೀತಿಯ ಕೀಳರಿಮೆ ಇದೆ ಸ್ಟಿಗ್ಮಾ ಇದೆ ಅದನ್ನು ಯಾರೂ ಹೇಳೋದಕ್ಕೆ ಇಷ್ಟಪಡೋದಿಲ್ಲ ಈ ರೀತಿ ಇರುವಾಗ ನ ರೋಗಿಗಳು ಯಾವಾಗ ಡಾಕ್ಟರ್ ಬಳಿ ಹೋಗಬೇಕು ಅಥವಾ ಇದಕ್ಕೆ ಅವರಾಗ ಅವರೇ ಇದರ ಬಗ್ಗೆ ಓದಿ ಸರಿಪಡಿಸ್ಕೊಳ್ಳೋದಕ್ಕಾಗತ್ತಾ ನಿಮ್ಮ ಅಭಿಪ್ರಾಯ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ ಈ ಕಾಯಿಲೆ ಮುಖ್ಯವಾದ ಲಕ್ಷಣ ಏನಂದರೆ ನನಗೆ ಈ ಥರ ಕೆಟ್ಟ ಆಲೋಚನೆ ಬರ್ತೀರ ನಾನಂತ ಕೆಟ್ಟ ಮನುಷ್ಯ ಇರ್ಬೋದು ನನ್ನ ಮಗಳ ಬಗ್ಗೆ ಈ ಕೆಟ್ಟ ಆಲೋಚನೆ ಬರುತ್ತೆ ದೇವ್ರ ಬಗ್ಗೆ ಕೆಟ್ಟ ಆಲೋಚನೆ ಬರುತ್ತೆ ನಾನಂತ ಕೆಟ್ಟ ಮನುಷ್ಯ ಇರ್ಬೋದು ಅಂತ ನಿಮ್ಮಲ್ಲೇ ಒಂದು ಅಪರಾಧಿ ಪ್ರಜ್ಞೆ ಮನಸ್ಸಲ್ಲಿರುತ್ತೆ ಆಮೇಲೆ ತುಂಬ ಏನು ಶೇಮ್ ಅಂತ ಇರ್ತಲ್ಲ ಅಪ ಅಪಮಾನ ಮತ್ತು ಏನೋ ಒಂದು ತಪ್ಪು ಮಾಡದ ಒಂದು ಭಾವನೆ ಇರುತ್ತೆ ನಾನು ಬೇರೆಯವ್ರಿಗಿಂತ ಬೇರೆಯವ್ರ ಥರ ಇಲ್ಲ ನಾನು ನಾನು ಕೆಟ್ಟವನು ಅನ್ನೋ ಭಾವನೆಯಿಂದ ಬರ್ತಾರೆ ಕೆಲವರೆಲ್ಲ ಇದನ್ನ ನಾವು ಮೊದಲನೇದಾಗಿ ರೋಗಿಗಳ ಹತ್ರ ಕೂತು ಮಾತಾಡಬೇಕು ಇದು ನಿನಗೆ ಕೆಟ್ಟವನು ಅಲ್ಲ ಇದು ಕಾಯಿಲೆಯಿಂದಾಗಿ ಈ ಥರ ಆಲೋಚನೆ ನೀವು ಬರೋದು ಅನ್ನೋದನ್ನು ನೀವು ಸ್ಟಿಗ್ಮಾ ಅಥವಾ ಕಳಂಕದ ಬಗ್ಗೆ ಮಾತಾಡಿ ಹೌದು ಎಲ್ಲ ಮಾತ್ರ ಕಾಯಿಲೆಗಳ ಕಳಂಕ ಇದೆ ಈ ಕಾಯಿಲೆಯಿಂದ ಮುಖ್ಯವಾದ ಏನಂದರೆ ಒಂದು ತಮಗೆ ಏನೋ ಒಂದು ಅಪರಾಧ ಮಾಡೋದು ಭಾವನೆ ಇರುತ್ತೆ ಅದೊಂದು ಖಾಯಿಲೆ ಅಂತಲೇ ಗೊತ್ತಿರಲಿಲ್ಲ ಕೆಲವ್ರಿಗೆ ಇದು ಇದು ಖಾಯಿಲೆ ಅಂತ ಆಗಿ ಸಫರ್ ಮಾಡ್ತಾರೆ ಯಾಕಂದರೆ ಎಲ್ಲರಿಗೂ ತೀವ್ರ ತರವಾದ ಖಾಯಿಲೆ ಇರೋದಿಲ್ಲ ಹೆಂಗೋ ಅಡ್ಜಸ್ಟ್ ಹೋಗೋ ಅಷ್ಟು ಮಟ್ಟಿಗೆ ಇರುತ್ತೆ ಆದರೆ ಸಫರ್ ಮಾಡ್ತಾರೆ ತುಂಬ ಅದರಿಂದಾಗಿ ಸೊ ಅವರಿಗೆ ಆ ಒಂದು ಭಾವನೆ ಹೊರಟೋದ್ರೆ ಚಿಕಿತ್ಸೆಗೆ ಬರ್ತಾರೆ ಅವರು ಎರಡನೇದು ಇದು ಎಲ್ಲರಲ್ಲೂ ಇರೋಲ್ಲ ಇದು ಒಂದು ತಪ್ಪು ಕಲ್ಪನೆ ಇದು ಓಸಿಡಿ ಎಲ್ಲರಲ್ಲೂ ಇರುತ್ತೆ ನನಗೂ ಸ್ವಲ್ಪ ಓಸಿಡಿ ಅಂತ ಹೇಳ್ಕೊಳ್ಳೋದು ತುಂಬ ಸ್ಟೈಲ್ ಆಗಿ ಹೋಗಿದೆ ಇರಲ್ಲ ಅದು ಅದು ಒಂದ್ ರೀತಿ ಗೀಲು ಕಾಲೆಯಿಂದ ನರಳೋರ ಸಮಸ್ಯೆ ಸ್ವಲ್ಪ ಏನು ಲಘುವಾಗಿ ಆಗುತ್ತೆ ಆಗುತ್ತಂಗ ಮಾತಾಡಿದ್ರೆ ಸ್ವಲ್ಪ ಚೆಕ್ ಮಾಡೋದು ಸ್ವಲ್ಪ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೀನಿ ಕ್ರಮ ಉದ್ಯೋಗ ಮಾಡ್ತೀನಿ ಅನ್ನೋದಾಗಲಿ ಇವು ನಿಮ್ಮ ಸ್ವಭಾವದ ಲಕ್ಷಣಗಳು ಅಷ್ಟೇ ಇವು ಓ ಡಿ ಅಲ್ಲ ಇವು ಸೊ ಎಲ್ರಲ್ಲೂ ಇರೋದಿಲ್ಲ ಇದು ನಾನು ಹೇಳಿದ್ದೆಲ್ಲ ಮೂರು ವಿಷಯಗಳು ನಿಮಗೆ ಇದರಿಂದ ತುಂಬಾ ತೊಂದರೆ ಆಗ್ತಾ ಇದ್ರೆ ಆತಂಕ ಆಗ್ತಾ ಇದ್ರೆ ಇದರಿಂದ ನಿಮ್ಗೆ ತುಂಬಾ ಸಮಯ ವ್ಯರ್ಥವಾಗ್ತಾ ಇದ್ರೆ ನಿಮ್ಮ ದೈನಂದಿನ ಕೆಲಸಗಳಿಗೆ ಇದರಿಂದ ಅಡ್ಡಿ ಉಂಟಾಗ್ತಾ ಇದ್ರೆ ನೀವು ಡಾಕ್ಟರ್ ಕಾಣಲೇಬೇಕು ಸೈಕ್ಯಾಟಿಸ್ಟ್ ಮನೋವೈದ್ಯನಾಗಲಿ ಅಥವಾ ಈ ಕ್ಲಿನಿಕಲ್ ಸೈಕಾಲಜಿಸ್ಟ್ ಕೂಡ ಥೆರಪಿ ಮಾಡ್ತಾರೆ ಅವ್ರು ಆದ್ರೆ ಕಾಂಟ್ಯಾಕ್ಟ್ ಮಾಡಬಹುದು ಯಾಕಂದ್ರೆ ಥೆರಪಿನೂ ವರ್ಕ್ ಆಗುತ್ತೆ ಮಾತನ್ನೂ ವರ್ಕ್ ಆಗುತ್ತೆ ಕೆಲವ್ರಲ್ಲಿ ಎರಡು ಬೇಕಾಗುತ್ತೆ ಇನ್ನು ಈಗಾಗಲೇ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ಒಂದು ಕುಟುಂಬದವರಿಗೆ ಈ ರೀತಿ ತೊಂದರೆ ಇದ್ದಾಗ ಬಹಳ ತೊಂದರೆ ಆಗತ್ತೆ ಅವರಿಗೂ ಆದ್ರೂ ಸಹ ಅವರು ಸಹಕರಿಸಬೇಕಾಗತ್ತೆ ಸೊ ಇಂತಹ ತೊಂದ್ರೆ ಇರೋರಲ್ಲಿ ಕುಟುಂಬದವರ ಪಾತ್ರ ಯಾವ ರೀತಿ ಇರುತ್ತೆ ಓಕೆ ಕುಟುಂಬದವರ ಪಾತ್ರ ಎರಡು ಮೂರು ತರ ಇರುತ್ತೆ ಕೆಲವರು ಇದು ಒಂದು ಸಮಸ್ಯೆ ಅಂತಾನೆ ಅರ್ಥ ಮಾಡ್ಕೊಳ್ಳಲ್ಲ ಕೆಲವರು ಮನೆ ಕೆಲವು ಮನೆಯವರು ಇನ್ನೇನೋ ಬೇಕಂತ ಮಾಡ್ತಾನೆ ಇವನಿಗೆ ಕಂಟ್ರೋಲ್ ಇಲ್ಲ ಇದು ಮನಸ್ಸು ಮಾಡಿದ್ರೆ ಎಲ್ಲ ಮಾಡ್ಬೋದು ಈತ ಅಂದ್ರೆ ಅವರಿಗೆ ಒಂದು ಕಾಯಿಲೆ ಬಗ್ಗೆ ಒಂದು ಅರಿವೇ ಇರೋದಿಲ್ಲ ತುಂಬಾ ಟೀಕೆ ಮಾಡ್ತಾರೆ ಕಟುವಾಗಿ ಹಾಸ್ಟೆಲ್ ಅಂತ ಹೇಳ್ತಾರಲ್ಲ ಆ ಥರ ಬೈಯೋದು ಅದರಿಂದ ಉಪಯೋಗ ಇಲ್ಲ ಇನ್ನೊಂದು ಚರ್ ಜನ ಇರ್ತಾರೆ ಅವನು ಕೈ ತೊಳಿತಾನೆ ನಾನು ಸ್ವಲ್ಪ ಹೆಲ್ಪ್ ಆಗಿಬಿಟ್ಟು ಕೈ ತೊಳ್ದಕ್ಕೆ ಇನ್ನೂ ಬೇಗ ವಾಸೆ ಆಗುತ್ತೆ ನಾನು ಕ್ಲೀನ್ ಮಾಡ್ತೀನಿ ಬಾ ಮನೇನ ಬೆಳಗ್ಗೆ ಒಂದ್ಸರಿ ಮಧ್ಯಾಹ್ನ ಒಂದ್ಸರ್ ಸಾಯಂಕಾಲ ಸರ್ತಿ ಯಾಕಂದ್ರೆ ಅವ್ನು ಕ್ಲೀನ್ ಮಾಡ್ತಾ ಕೂತ್ಕೋತಾನಪ್ಪ ನಾನು ಮಗ ಕ್ಲೀನ್ ಮಾಡೋದು ಮಾಡ್ತಾ ಹಂಗ್ ಅಂತ ಹೇಳ್ಬಿಟ್ಟು ಅವರ ಎಲ್ಲ ಬಲವಂತದ ಚರ್ಯಗಳಲ್ಲಿ ಕಂಪಲ್ಷನ್ಸ್ ಇವರೂ ಇವರೂ ಒಂದು ವಸೂಲಿ ಇದ್ದಂಗೆ ಆಗಿಬಿಡುತ್ತೆ ಅವ್ರ ಜೊತೆಗೆ ಇವರು ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಇದು ಎರಡನೇದು ಮೂರನೇರು ಕೆಲವು ಸರ್ತಿ ಹೀಗಿರ್ತಾರೆ ಕೆಲವು ಸರಿ ಹಾಗಿರ್ತಾರೆ ಬಹಳಷ್ಟು ಜನ ಏನ್ ಮಾಡ್ತಾರೆ ವಿಧಿ ಇಲ್ಲದೆ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ ಮನೆಯಲ್ಲಿ ಬಿಡ್ಬೇಕಲ್ಲ ಇಲ್ಲ ತೊಳಿ ಕ್ಲೀನ್ ಮಾಡೋದು ಕಾಟ ಕೊಟ್ಟು ನಾನೇ ಕ್ಲೀನ್ ಮಾಡಿಬಿಡ್ತಾ ಮಾಡಿಬಿಡ್ತಾರೆ ಸೊ ಒಂದು ಮುಖ್ಯವಾದ ಏನಂದ್ರೆ ಯಾವುದೇ ಥೆರಪಿ ಅಥವಾ ನಾವು ಬಿಹೇವಿಯರ್ ಥೆರಪಿನೋ ನಳುಕ ಚಿಕಿತ್ಸೆ ಕೊಟ್ಟರು ಕೂಡ ಮನೆಯವರು ಈ ಬಲವಂತದ ಚರ್ಚೆಗಳಲ್ಲಿ ಭಾಗಿಯಾಗಿ ಸಹಾಯ ಮಾಡಿದ್ರೆ ಮನೆಯವರೆಲ್ಲ ಕಾಯಿಲೆಗೆ ಗೊಬ್ಬರ ನೀರು ಹಾಕಿ ಬಳಸಿದಂಕ್ ಆಗುತ್ತೆ ಅದು ವರ್ಕ್ ಆಗಲ್ಲ ಎರಡನೇದು ಅರ್ಥ ಮಾಡಿಕೊಳ್ಳೋದ್ರೆ ಸುಮ್ಮನೆ ಟೀಕೆ ಉಪಯೋಗ ಇಲ್ಲ ಅದಕ್ಕೋಸ್ಕರ ಕಾಯಿಲೆ ಬಗ್ಗೆ ಅರ್ಥ ಮಾಡ್ಕೋಬೇಕು ಟೀಕೆ ಮಾಡೋದು ಕಡಿಮೆ ಮಾಡಿ ಸಹಕಾರ ಕೊಡ್ಬೇಕು ಬಟ್ ಸಹಕಾರ ಅಂದ್ರೇನು ಅವ್ರ ಜೊತೆ ನೀವು ಕ್ಲೀನ್ ಮಾಡೋದು ವಾಶ್ ಮಾಡೋದಲ್ಲ ನೀವು ಚೆಕ್ ಮಾಡೋದಲ್ಲ ಅದು ಮಾಡೋದ್ರಿಂದ ಹೆಚ್ಚಾಗ ಕಾಯಿಲೆ ಅದನ್ನ ಹಂತ ಹಂತ ನೀವು ಹೋಗಿ ಹೇಗೆ ತನ್ನ ಕೈ ತೊಳೋದು ಕಡಿಮೆ ಮಾಡ್ತಾ ಹೋಗ್ತಾನೆ ಮನೆಯವರು ಕೂಡ ಅವ್ರಿಗೆ ಸಹಕಾರ ಕೊಡೋದನ್ನ ಹಂತ ಹಂತ ಕಡಿಮೆ ಮಾಡಿ ಸ್ಟಾಪ್ ಮಾಡ್ಬೇಕು ಮಕ್ಕಳಲ್ಲಿ ಬಹಳ ಇಂಪಾರ್ಟೆಂಟ್ ಇದೆ ಮುಖ್ಯವಾದದ್ದು ಇದು ಕುಟುಂಬದವರ ಸಹಕಾರ ಇಲ್ದ ಚಿಕಿತ್ಸೆ ವರ್ಕ್ ಆಗಲ್ಲ ಪರ್ಟಿಕ್ಯುಲರ್ಲಿ ನಡುವೆ ನಡವಳಿಕೆ ಚಿಕಿತ್ಸೆ ವರ್ಕ್ ಆಗಲ್ಲ ಕುಟುಂಬ ತುಂಬಾ ಭಾಗಿಯಾಗ್ಬಿಟ್ರೆ ಬಲವಂತ ಚರ್ಚೆಗಳಲ್ಲಿ ಚಿಕಿತ್ಸೆ ಪರಿಣಾಮಗಳು ಫ್ಯಾಕ್ಟ್ ಅದು ಕುಟುಂಬ ತುಂಬಾ ಮಹತ್ವದ ಪಾತ್ರ ವಹಿಸುತ್ತೆ ಅಂತ ನಾನು ಹೇಳೋದು ಇನ್ನು ಡಾಕ್ಟರ್ ತಾವೀಗಾಗ್ಲೇ ಹೇಳಿದ್ರಿ ನಾವು ಕುಟುಂಬದವರು ಸಹಕರಿಸಬೇಕಾದ್ರೆ ಅವರಿಗೂ ಹೆಲ್ಪ್ ಮಾಡೋದಲ್ಲ ಅದನ್ನ ಅಬ್ಸರ್ವ್ ಮಾಡಿಕೊಂಡು ಅವರಿಗೆ ನಾವು ಅದನ್ನ ಅದರಿಂದ ಹೇಗೆ ಗುಣ ಆಗ್ಬೋದು ಆ ದೃಷ್ಟಿಯಲ್ಲಿ ನಿಟ್ಟಿನಲ್ಲಿ ನಾವು ಸಹಕಾರವನ್ನು ನೀಡಬೇಕು ಕೊಡಬೇಕಾದ್ರೆ ಕುಟುಂಬವೂ ಭಾಗಿಯಾಗಿರಬೇಕು ಹ ಯಾವಾಗ ಮುಖ್ಯ ಅಂದ್ರೆ ಖಾಯಿಲೆ ತೀವ್ರವಾದಷ್ಟು ಇದು ಮುಖ್ಯ ಸ್ವಲ್ಪ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಕಾಯಿಲೆ ಇದ್ದಾಗ ಕುಟುಂಬ ಜನರ ಅಷ್ಟೊಂದು ಅದರಲ್ಲಿ ಭಾಗವಹಿಸೋದಿಲ್ಲ ಹೌದು ಒಂದು ಗಂಟೆ ಅರ್ಧ ಗಂಟೆ ಸ್ನಾನ ಮಾಡುವ ಮುಕ್ಕಾಲು ಗಂಟೆ ಮಾಡಿದ್ರೆ ಏನೋ ಮಾಡ್ಕೋತೇನೆ ಬಿಡ್ತೀವಿ ಆರು ತಾಸು ಮಾಡಿದ್ರೆ ನಾನೇ ಕ್ಲೀನ್ ಮಾಡ್ತೀನಿ ಬಾತ್ರೂಮ್ ರೂಮ್ಗೆ ಬಂದು ನೀವು ಹೌದು ಹಾಗೆ ಹಾಗೆ ಇನ್ನು ಡಾಕ್ಟರ್ ನಮ್ಮ ವೀಕ್ಷಕರಿಗೆ ಈ ಡಿ ಬಗ್ಗೆ ತಾವು ಯಾವ ರೀತಿಯ ಸಂದೇಶವನ್ನು ನೀಡೋದಕ್ಕೆ ಇಷ್ಟಪಡ್ತೀರಾ ಓ ಸಿ ಡಿ ಅಥವಾ ಗಿಳು ರೋಗ ಗಿಳು ರೋಗ ಒಂದು ಸಾಮಾನ್ಯವಾದ ಕಾಯಿಲೆ ಶೇಕಡಾ ಎರಡರಿಂದ ಮೂರು ಜನರಲ್ಲಿರುತ್ತೆ ಈ ಕಾಯಿಲೆ ಕೆಲವು ಲಕ್ಷಣಗಳಿಂದ ನಿಮಗೆ ತುಂಬ ಅಪಮಾನವಾದ ಭಾವನೆ ಬರ್ಬೋದು ಏನೋ ತಪ್ಪಾಡಿ ನೋಡೋ ಭಾವನೆ ಬರಬಹುದು ಆದರೆ ಇದು ಒಂದು ಮೆದುಳಿನ ಕಾಯಿಲೆ ಈ ತರಹದ ಅನವಶ್ಯಕ ಆಲೋಚನೆಗಳು ನಿಮ್ಮ ಮನಸ್ಸಿಗೆ ಬದುಕಿ ನೀವು ಕಾರಣ ಅಲ್ಲ ಅದು ರೋಗದ ಲಕ್ಷಣ ಉದಾಹರಣೆಗೆ ನಿಮಗೆ ಟೈಫಾಯ್ಡ್ ಕಾಯಿಲೆ ಬಂದರೆ ಹೇಗೆ ಜ್ವರ ಬರುತ್ತೋ ಹಾಗೆ ಓಸಿಡಿ ಕಾಯಿಲೆ ನನಗೂ ಬಂದರೂ ನನಗೂ ನಿಮಗೆ ಬಂದಿರೋ ಸಿಂಟಮ್ಸೇ ಕಾಣಿಸ್ಕೊಡುತ್ತೆ ರೋಗ ಲಕ್ಷಣಗಳಿಗೆ ಕಾಣಿಸ್ಕೊಡುತ್ತೆ ಎರಡನೇದು ಮೂರನೇದಾಗಿ ಕ್ರಮಬದ್ಧವಾಗಿ ಚಿಕಿತ್ಸೆ ತಗೊಂಡ್ರೆ ಕಾಯಿಲೆ ಸುಮಾರು ಮಟ್ಟಿಗೆ ಕಡಿಮೆ ಆಗುತ್ತೆ ಹೋಗಲೂಬಹುದು ಆಮೇಲೆ ಗೀಳು ಕಾಯಿಲೆಯಿಂದ ನರಳುವಂಥವ್ರು ಎಲ್ಲರ ಥರ ಸಾಮಾನ್ಯವಾಗಿ ಜೀವನ ನಡೆಸೋದಕ್ಕೆ ಎಲ್ಲ ರೀತಿ ಸಾಧ್ಯತೆ ಇದೆ ಹಾ ಹಾ ಡಾಕ್ಟರ್ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ನೀವು ಓ ಸಿ ಡಿ ಅಥವಾ ಗೀಳು ಕಾಯಿಲೆಯ ಬಗ್ಗೆ ಬಹಳ ಉತ್ತಮವಾದ ಮಾಹಿತಿಯನ್ನು ನೀಡಿದ್ದೀರಿ ನಮ್ಮ ಡಿ ವಿ ಡಿ ಚಂದನ ವಾಹಿನಿಯ ಪರವಾಗಿ ಹಾಗೂ ವೀಕ್ಷಕರೆಲ್ಲರ ಪರವಾಗಿ ನಾನು ನನ್ನ ತುಂಬು ಹೃದಯದ ಒಂದು ನಮಸ್ಕಾರಗಳನ್ನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ ಕೇಳಿದ್ರಲ್ಲ ಈ ಗೀಳು ರೋಗ ನಾವು ಇದರ ಬಗ್ಗೆ ಲಘುವಾಗಿ ನೋಡುವಂತಹ ಅವಶ್ಯಕತೆ ಇಲ್ಲ ಗೀಳು ರೋಗ ಬಂದಾಗ ಆದಷ್ಟು ನಾವು ಬೇಗನೆ ಒಬ್ಬ ಸೂಕ್ತವಾದ ಮನೋವೈದ್ಯರನ್ನು ಅಥವಾ ಥೆರಪಿಸ್ಟನ್ನು ನಾವು ಭೇಟಿ ಮಾಡೋದ್ರಿಂದ ಖಂಡಿತವಾಗಿಯೂ ಇದರಿಂದ ಒಳ್ಳೆಯ ಪರಿಹಾರವನ್ನು ಹಾಗೂ ಚಿಕಿತ್ಸೆಯಿಂದ ಈ ಇದನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳೋ ಸಮಯ ಮತ್ತೆ ಭೇಟಿಯಾಗೋಣ ಮುಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ එම . මගතම් නස්කර.